ಎಲ್ಲರಿಗೂ ನಮಸ್ಕಾರ. ciniNCcreationಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾಗಳು ಹೆಚ್ಚಾಗಿವೆ. 8 ವರ್ಷಗಳ ಹಿಂದೆ prabhash ನಟನೆಯ ಬಾಹುಬಲಿ ಸಿನಿಮಾ ಇಂದಿನ ಪ್ಯಾನ್ ಇಂಡಿಯಾ ಸಿನಿಮಾಗಳಿಗೆ ದಾರಿ ಕೊಟ್ಟಿತ್ತು. ಇದರ ನಂತರ ಕೆಜಿಎಫ್, RRR, Kantara ಹೀಗೆ ಹಲವು ಸಿನಿಮಾಗಳು ಭಾರತಾದ್ಯಂತ ಸದ್ದು ಮಾಡ್ತಿವೆ ಅಂದ್ರೆ ತಪ್ಪಾಗಲ್ಲ. ಈಗ ಭಾರತೀಯ ಚಿತ್ರಗಳ ತಾಕತ್ತನ್ನು ವಿಶ್ವಕ್ಕೆ ಪರಿಚಯಿಸುವ ಸಮಯ ಬಂದಿದೆ. ದೇಶೀಯ ಸಿನಿಮಾವೊಂದು ಇಂಗ್ಲಿಷ್ ಸೇರಿದಂತೆ 6 ಭಾಷೆಗಳಲ್ಲಿ ಏಕಕಾಲಕ್ಕೆ ಬಿಡುಗಡೆಯಾಗಲು ಸಜ್ಜಾಗಿದೆ. ತೆಲುಗು ನಟ prabhash ನಟನೆಯ Kalki 2898 AD cinema teaser ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಈ ಸಿನಿಮಾ ನಮ್ಮ ಭಾರತೀಯ ಸಂಸ್ಕೃತಿ ಹಾಗೂ ಇಲ್ಲಿನ ಇತಿಹಾಸಗಳ ಮೂಲಗಳ ಪ್ರಕಾರ ಮಹಾವಿಷ್ಣುವಿನ 10ನೇ ಅವತಾರವಾದ ಭಗವಾನ್ Kalki ಕುರಿತು ಸಿನಿಮಾ ಮಾಡಲಾಗಿದೆ. ಮೇ 22ರಂದು Kalki ಸಿನಿಮಾದ bujji ಟೀಸರ್ ಅನ್ನು ಚಿತ್ರತಂಡ ಬಿಡುಗಡೆ ಮಾಡಿದೆ. ಹಾಗಿದ್ರೆ ಈ bujji ಅಂದ್ರೆ ಯಾರು? ಆ ಟೀಸರ್ ನಲ್ಲಿ ಏನೆಲ್ಲ ಇದೆ? Kalki 2898 AD ಚಿತ್ರ ಒಂದು ಸೈನ್ಸ್ ಫಿಕ್ಷನ್ ಕತೆ. ಭೈರವ ಪಾತ್ರದಲ್ಲಿ prabhash ಕಾಣಿಸಿಕೊಂಡಿದ್ದಾರೆ. ಭೈರವನಿಗೆ ಸಾಥ್ ಕೊಡುವ bujji ಎಂಬ ರೋಬೋ ವಾಹನ ಕೂಡ ಈ ಸಿನಿಮಾದಲ್ಲಿ ಹೈಲೈಟ್ ಆಗಿದೆ. ಇದಕ್ಕೆ ಮಹಾನಟಿ ಕೀರ್ತಿ ಸುರೇಶ್ ವಾಯ್ಸ್ ಕೊಟ್ಟಿದ್ದಾರೆ. prabhash ಅವರ ಸ್ಟೈಲ್ ಲುಕ್ ನೋಡಿ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಈ ಭೈರವನ ಗೆಳೆಯ bujji ಮಾತನಾಡುವ ಮಿಷಿನ್ ಮನುಷ್ಯನಂತೆ ಕಾಣುತ್ತೆ. ಮಾತನಾಡುವ ಈ bujji ಸದಾ ನೆಗೆಟಿವ್ ಆಗಿಯೇ ಯೋಚಿಸುತ್ತದೆ. ಭೈರವ ಯಾವುದನ್ನು ಆಗುತ್ತೆ ಅಂದುಕೊಳ್ತಾನೋ ಅದನ್ನು ಆಗಲ್ಲ ಎಂದು ಹೇಳುವುದೇ ಬುಜ್ಜಿಯ ಕೆಲಸ. ಭೈರವ bujji ಕ್ಯೂಟ್ ಕ್ಯೂಟ್ ಸಂಭಾಷಣೆ ಹಾಗೂ ಅವರನ್ನ ಮಾತು ಮಾತಿಗೂ ಕಾಲೆಳೆಯುವುದು ಅಭಿಮಾನಿಗಳಿಗೆ ಕಿಕ್ ನೀಡಿದೆ. ಇನ್ನು ಇತ್ತೀಚೆಗೆ prabhash ನಮ್ಮ ಜೀವನಕ್ಕೆ ವಿಶೇಷ ವ್ಯಕ್ತಿ ಬರ್ತಾರೆ ಎಂದಿದ್ರು. ಅದು ಈ bujji ಆಗಿದೆ. ಇದನ್ನು ನಾವು ಟೀಸರ್ ನಲ್ಲಿ ಕಾಣಬಹುದು. ಹಾಗಿದ್ರೆ ಇಷ್ಟು ಕುತೂಹಲ ಮೂಡಿಸ್ತಿರುವಂತಹ bujji ಬಗ್ಗೆನೂ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಇದರಲ್ಲಿ bujji ಎಂಬುದು ಕಾರಿನ ಹೆಸರು. ಬುಜ್ಜಿಯನ್ನು ಭವಿಷ್ಯದ ವಾಹನ ಎಂದೇ ಚಿತ್ರತಂಡ ಹೇಳಿಕೊಂಡಿದೆ. ನಿರ್ದೇಶಕ nag ashvin, ನಿರ್ಮಾಪಕರಾದ ಅಶ್ವಿನ್ ದತ್, ಸ್ವಪ್ನ ದತ್, priyanka dath ಸೇರಿ ಸುಮಾರು 20,000 ಪ್ರೇಕ್ಷಕರು ಮತ್ತು ಮಾಧ್ಯಮದವರ ಸಮ್ಮುಖದಲ್ಲಿ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ Kalki ಸಿನಿಮಾದ ಸ್ಪೆಷಲ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 4 ಕೋಟಿ ವೆಚ್ಚದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಬುಜ್ಜಿಯನ್ನು ಪರಿಚಯಿಸಿದ್ದಾರೆ. bujji ಟೀಸರ್ನಲ್ಲಿ ಕಾಣಿಸಿಕೊಂಡಿರುವ ಕಾರನ್ನು ಚಿತ್ರತಂಡ ಹಾಗೂ ಮಹೇಂದ್ರ ಆಟೋಮೊಬೈಲ್ ಇಂಜಿನಿಯರಿಂಗ್ ತಂಡ ಜೊತೆಗೂಡಿ ನಿರ್ಮಿಸಿದೆ. ಈ ದೈತ್ಯ ಕಾರನ್ನು ಹಿಂದೆಂದೂ ಭಾರತೀಯ ಸಿನಿಮಾಗಳಲ್ಲಿ ಕಾಣಿಸದಂತಹ ಡಿಸೈನ್ ಮಾಡಲಾಗಿದೆಯಂತೆ. ಮುಂಭಾಗದಲ್ಲಿ ಉದ್ದದ ವಿಂಡ್ ಶೀಲ್ಡ್, 2 ವೀಲ್ಗಳು ಹಾಗೂ ಹಿಂಭಾಗದಲ್ಲಿ ಒಂದು ವೀಲ್. ಈ ವೀಲ್ಗಳನ್ನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೀಲ್ಗಳಂತೆ ಡಿಸೈನ್ ಮಾಡಿ ದೊಡ್ಡ ಗಾತ್ರದ ಸಸ್ಪೆನ್ಷನ್ ಸೆಟಪ್, ಹೊರಭಾಗದಲ್ಲಿ ಸಂಪೂರ್ಣವಾಗಿ ಕಬ್ಬಿಣದಲ್ಲಿ ಕಾರನ್ನ ನಿರ್ಮಿಸಲಾಗಿದೆಯಂತೆ. ಕಾರಿನ ಒಳಭಾಗ ಸರಿಯಾದ ಮಾಹಿತಿ ಇಲ್ಲ. ಒಬ್ಬರು ಮಾತ್ರ ಕುಳಿತು ಓಡಿಸಲು ಸಿಂಗಲ್ ಸೀಟ್ ಇರುವುದನ್ನು ನೋಡಬಹುದು. nag ashvin ನಿರ್ದೇಶನದ ಚಿತ್ರವನ್ನು ಸುಮಾರು 600 ಕೋಟಿ ಬಜೆಟ್ನಲ್ಲಿ ವೈಜಯಂತಿ ಮೂವೀಸ್ ನಿರ್ಮಿಸಿದೆ. prabhash ಜೊತೆ ಚಿತ್ರದಲ್ಲಿ Deepika Padukone, kamal hassan, ದಿಶಾ ಪಟಾಣಿ ಹಾಗೂ amitha bhachan ಕೂಡ ನಟಿಸಿದ್ದಾರೆ. Kalki 2898 AD cinema June 27 ವಿಶ್ವದಾದ್ಯಂತ ತೆರೆಗೆ ಬರಲಿದೆ. ಈ ಸಿನಿಮಾ ಟೀಸರ್ ನೋಡಿ ಅಭಿಮಾನಿಗಳಿಗೆ ಮತ್ತಷ್ಟು ಕುತೂಹಲ ಹೆಚ್ಚಿಸಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.